ಭಾರತದ ಪ್ರಮುಖ ನದಿಗಳು ಯಾವ್ಯಾವು, ಹಾಗೇನೆ ಅವುಗಳ ಉಗಮ ಸ್ಥಾನ ಯಾವುದು ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಭಾರತದಲ್ಲಿ ಜನಿಸುವಂತಹ, ಭಾರತದಲ್ಲಿ ಹುಟ್ಟುವಂತಹ ಪ್ರಮುಖ ನದಿಗಳಲ್ಲಿ ಮೊದಲನೆಯದು ಸಿಂಧೂ ನದಿ. ಸಿಂಧೂ ನದಿ ಭಾರತದ ಪ್ರಮುಖ ನದಿ. ಹಾಗಾದ್ರೆ ಈ ಸಿಂಧೂ ನದಿ ಎಲ್ಲಿ ಹುಟ್ಟುತ್ತೆ? ಸಿಂಧೂ ನದಿ ಎಲ್ಲಿ ಹುಟ್ಟುತ್ತೆ? ಸಿಂಧೂ ನದಿ ಹುಟ್ಟುವಂತಹ ಜಾಗ ಕೈಲಾಸ ಪರ್ವತ. ನೋಡಿ, ಸಿಂಧೂ ನದಿ ಹುಟ್ಟುವಂತಹದ್ದು ಕೈಲಾಸ ಪರ್ವತದಲ್ಲಿ ಹುಟ್ಟುತ್ತೆ. ಇವತ್ತಿನ ದಿನ ನಾವು ತಿಳ್ಕೊಂತಾ ಇದೀವಿ ಭಾರತದ ಪ್ರಮುಖ ನದಿಗಳನ್ನ. ಅದರಲ್ಲಿ ಮೊದಲನೇದು ಸಿಂಧೂ ನದಿ, ಇದು ಹುಟ್ಟುವಂತಹದ್ದು ಕೈಲಾಸ ಪರ್ವತದಲ್ಲಿ. ಎರಡನೆಯ ನದಿ ಗಂಗಾ, ಗಂಗಾ ನದಿ. ಗಂಗಾ ನದಿ ಎಲ್ಲಿ ಹುಟ್ಟುತ್ತೆ ಅಂದ್ರೆ ಅಲಕನಂದ, ಅಲಕನಂದ ಜಾಗದಲ್ಲಿ ಈ ಒಂದು ಗಂಗಾ ನದಿ ಜನಿಸುತ್ತೆ ಅಥವಾ ಹುಟ್ಟುತ್ತೆ. ಒಂದನೇದು ಸಿಂಧು ನದಿ ಕೈಲಾಸ ಪರ್ವತದಲ್ಲಿ ಹುಟ್ಟುತ್ತೆ, ಗಂಗಾ ನದಿ ಅಲಕನಂದಲ್ಲಿ ಹುಟ್ಟುತ್ತೆ. ಮೂರನೇದು ಯಮುನಾ ನದಿ. ಯಮುನಾ ನದಿ ಎಲ್ಲಿ ಜನಿಸುತ್ತೆ ನೋಡೋದಾದ್ರೆ ಯಮುನಾ ನದಿ, ಈ ಯಮುನಾ ನದಿ ಎಲ್ಲಿ ಹುಟ್ಟುತ್ತೆ ಅಂದ್ರೆ ಯಮುನಾ ನದಿ ಹುಟ್ಟುವಂತಹದ್ದು ಯಮುನೋತ್ರಿಯಲ್ಲಿ. ಯಮುನಾ ನದಿ ಯಮುನೋತ್ರಿಯಲ್ಲಿ ಹುಟ್ಟುತ್ತೆ. ಆಯ್ತಾ? ನೋಡಿ, ಸಿಂಧು ನದಿ ಕೈಲಾಸ ಪರ್ವತದಲ್ಲಿ ಹುಟ್ಟುತ್ತೆ, ಗಂಗಾ ನದಿ ಅಲಕನಂದಲ್ಲಿ ಹುಟ್ಟುತ್ತೆ, ಯಮುನಾ ನದಿ ಯಮುನೋತ್ರಿಯಲ್ಲಿ ಹುಟ್ಟುತ್ತೆ. ನಾಲ್ಕನೆಯ ಒಂದು ನದಿ ಬ್ರಹ್ಮಪುತ್ರ. ಬ್ರಹ್ಮಪುತ್ರ ನದಿ ಎಲ್ಲಿ ಹುಟ್ಟುತ್ತೆ? ಇದು ಕೂಡ ಭಾರತದ ಪ್ರಸಿದ್ಧ ನದಿ. ಇದು ಹುಟ್ಟುವಂತಹದ್ದು ಸಮಾಯುಂಗ್ ಹಿಮ ನದಿಯಲ್ಲಿ ಹುಟ್ಟುತ್ತೆ. ಹಿಮ ನದಿಯಲ್ಲಿ ಹುಟ್ಟುವಂತಹದ್ದು ಬ್ರಹ್ಮಪುತ್ರ ನದಿ. ನೆಕ್ಸ್ಟ್ ನದಿ ಬಂದು ಐದನೇದು ಕಾವೇರಿ ನದಿ. ಕಾವೇರಿ ಕೂಡ ಕರ್ನಾಟಕದ ಪ್ರಸಿದ್ಧ ನದಿ. ಇದು ಹುಟ್ಟುವಂತಹದ್ದು ಕೊಡಗು, ಕೊಡಗು ಬೆಟ್ಟದಲ್ಲಿ ಈ ಒಂದು ಕಾವೇರಿ ನದಿ ಹುಟ್ಟುತ್ತೆ.
ನೆಕ್ಸ್ಟ್ ನದಿ ಬಂದು ಗೋದಾವರಿ. ಐದನೇದು ಗೋದಾವರಿ ನದಿ. ಈ ಗೋದಾವರಿ ನದಿ ಎಲ್ಲಿ ಹುಟ್ಟುತ್ತೆ ಅಂದ್ರೆ ಇದು ಹುಟ್ಟುವಂತಹದ್ದು ನಾಸಿಕ್. ನಾಸಿಕ್ ಅಲ್ಲಿ ಗೋದಾವರಿ ನದಿ ಹುಟ್ಟುತ್ತೆ. ಏಳನೇದು ಕೃಷ್ಣಾ ನದಿ. ಈ ಕೃಷ್ಣಾ ನದಿ ಎಲ್ಲಿ ಹುಟ್ಟುತ್ತೆ? ಕೃಷ್ಣಾ ನದಿ ಮಹಾಬಲೇಶ್ವರದಲ್ಲಿ ಹುಟ್ಟುತ್ತೆ. ಕೃಷ್ಣಾ ನದಿ ಹುಟ್ಟುವಂತಹದ್ದು ಮಹಾಬಲೇಶ್ವರದಲ್ಲಿ. ನೆಕ್ಸ್ಟ್ ಎಂಟನೆಯದು ನರ್ಮದಾ ನದಿ. ನರ್ಮದಾ ನದಿ ಇದು ಎಲ್ಲಿ ಹುಟ್ಟುತ್ತೆ ಅಂದ್ರೆ ಅಮರ್ ಕಂಟಕ್ ಅಲ್ಲಿ ಹುಟ್ಟುತ್ತೆ. ಅಮರ್ ಕಂಟಕ್, ಅಮರ್ ಕಂಟಕ್ ಅಲ್ಲಿ ಹುಟ್ಟುವಂತಹದ್ದು ಈ ನರ್ಮದಾ ನದಿ. ನೆಕ್ಸ್ಟ್ ಒಂಬತ್ತನೇದು ತಪತಿ. ಈ ತಪತಿ ನದಿ ಎಲ್ಲಿ ಹುಟ್ಟುತ್ತೆ ಅಂದ್ರೆ ಪಂಚ್ಮರಿ ಬೆಟ್ಟಗಳಲ್ಲಿ. ಪಂಚ್ ಮರಿ ಬೆಟ್ಟದಲ್ಲಿ ಈ ಒಂದು ತಪತಿ ನದಿ ಹುಟ್ಟುತ್ತೆ. ನೆಕ್ಸ್ಟ್ ಹತ್ತನೆಯ ನದಿ ಗೋಮತಿ. ಈ ಗೋಮತಿ ನದಿ ಎಲ್ಲಿ ಹುಟ್ಟುತ್ತೆ ನೋಡೋಣ. ಗೋಮತಿ ನದಿ ಹುಟ್ಟುವಂತಹದ್ದು ಹಿಮಾಲಯ ಪರ್ವತದಲ್ಲಿ. ಹಿಮಾಲಯ ಪರ್ವತದಲ್ಲಿ ಈ ಗೋಮತಿ ನದಿ ಹುಟ್ಟುತ್ತೆ. ನೆಕ್ಸ್ಟ್ 11ನೇದು ಘಾಗ್ರಾ. ಈ ಘಾಗ್ರಾ ನದಿ ಹುಟ್ಟುವಂತಹದ್ದು ಎಲ್ಲಿ ಅಂದ್ರೆ ಶಿವಾಲಿಕ್ ಬೆಟ್ಟಗಳಲ್ಲಿ. ಶಿವಾಲಿಕ್ ಬೆಟ್ಟಗಳಲ್ಲಿ ಘಾಗ್ರಾ ನದಿ ಹುಟ್ಟುತ್ತೆ. ನೆಕ್ಸ್ಟ್ ಮಹಾನದಿ. ಈ ಮಹಾನದಿ ಎಲ್ಲಿ ಹುಟ್ಟುತ್ತೆ ಅಂದ್ರೆ ಸಾತ್ಪುರ ಪರ್ವತ ಶ್ರೇಣಿಯಲ್ಲಿ. ಸಾತ್ಪುರ ಪರ್ವತ ಶ್ರೇಣಿ.
ಪರ್ವತ ಶ್ರೇಣಿಯಲ್ಲಿ ಈ ಮಹಾನದಿ ಹುಟ್ಟುತ್ತೆ. ನೆಕ್ಸ್ಟ್ 13ನೇದು ವೇಗೈ. ಈ ವೇಗೈ ನದಿ ಎಲ್ಲಿ ಹುಟ್ಟುತ್ತೆ ಅಂದ್ರೆ ಏಲಗಿರಿ ಬೆಟ್ಟಗಳಲ್ಲಿ. ಏಲಗಿರಿ ಬೆಟ್ಟ. ನೆಕ್ಸ್ಟ್ 14 ಪೆರಿಯಾರ್ ಬೆಟ್ಟ. ಪೆರಿಯಾರ್ ನದಿ ಎಲ್ಲಿ ಹುಟ್ಟುತ್ತೆ ಅಂದ್ರೆ ಇದು ಕೂಡ ಏಲಗಿರಿ ಬೆಟ್ಟದಲ್ಲೇನೆ ಹುಟ್ಟುವಂತಹದ್ದು. ನೋಡಿ, ವೇಗೈ ಏಲಗಿರಿ ಬೆಟ್ಟ, ಪೆರಿಯಾರ್ ಏಲಗಿರಿ ಬೆಟ್ಟದಲ್ಲೇನೆ ಹುಟ್ಟುವಂತಹದ್ದು. ನೆಕ್ಸ್ಟ್ ಕಡೆಯದು ತಾಮ್ರಪರ್ಣಿ. ಈ ತಾಮ್ರಪರ್ಣಿ ನದಿ ಎಲ್ಲಿ ಹುಟ್ಟುತ್ತೆ ಅಂದ್ರೆ ತಾಮ್ರಪರ್ಣಿ ನದಿ ಹುಟ್ಟುವಂತಹದ್ದು ಮನಾರ್ಕೊಲ್.